ಯಪ್ಪ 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 ಯಪ್ಪ, ಈ ಅಣ್ಣ ನೀರು ನೋಡು ಹೆಂಗೆ ಬರ್ತಾ ಇದ್ದಾವೆ. ಅಯ್ಯೋ, ನನಗಂತೂ ಈ ನೀರು ನೋಡ್ತಾ ಇದ್ರೆ ಭಾಳ ಖುಷಿ ಆಗ್ತೈತೆ ಕಣೋ. ಹ್ಞೂ ಯಪ್ಪ, ಹಿಂಗೆ ನಾನು ನೀರು ಯಾವತ್ತೂ ಹಿಂಗೆ ನೀರು ನೋಡೇ ಇರಲಿಲ್ಲ. ಎಷ್ಟು ಮೇಲ್ಕನ ಹೋಗ್ತಾ ಇದ್ದಾವೆ. ಅಣ್ಣ, ಎಷ್ಟು ಅಡಿ ಆಯಿತು?
250 ಅಡಿ ಆಗೈತೆ ನೋಡಪ್ಪ. 3 ಇಂಚ್ ನೀರು ಬಂದೈತೆ. ಅಷ್ಟೇ ಆಗೋದು. ಆಗೋದೇ ಇಲ್ಲ, ಭಾಳ ಇದಾಗ್ತೈತೆ, ತೊಂದರೆ ಆಗ್ತೈತೆ ಕಣಪ್ಪ. ಇನ್ನು ಮುಂದಕ್ಕೆ ಕೊರಿಯೋಕ್ಕಾಗಲ್ಲ. 250 ಅಡಿ 3 ಇಂಚ್ ನೀರು ಸಿಕ್ಕೈತಿ. ಏಯ್ ಕೊರಿಯಪ್ಪ ಅತ್ತ. ಇನ್ನೊಂದು 50 ಅಡಿ ಮಾಡು, 300 ಅಡಿಗೆ ಮಾಡು. 250 ಅಡಿಗೆ ಅಂದ್ರೆ ತಿರ್ಗಾ ಆಮೇಲೆ ಬೇಸಿಗೆ ಕಾಲದಾಗೆ ನೀರು ಕಮ್ಮಿ ಆಗ್ತವೆ. ನೋಡೋಣ, ಇನ್ನೊಂದು 50 ಅಡಿ ಕೊರಿ ಒಳಕ್ಕೆ. ಅಲ್ಲ, ಅಷ್ಟೊಂದು ನೀರು ಬರ್ತಾಯಿದೆ ಪಾಪ, ಅವ್ರಿಗೆ ಆಗಲ್ಲ. ನೋಡ್ರಣ, ಹೆಂಗಾದ್ರೂ ಮಾಡಿ ಒಂದಿಟ್ಟು ಪ್ರಯತ್ನ ಪಾಡ್ರಿ. ಅಯ್ಯೋ, 200 ಅಡಿಗೆ ನಿಲ್ಲಿಸ್ಬೇಕಾಯ್ತು. 250 ಅಡಿ ಕೊರ್ದಿರೋದೇ ಹೆಚ್ಚು, ಆಗೋದೇ ಇಲ್ಲ. ಹಾಗಂಗಿದ್ರೆ ನಮಗೇನು ದುಡ್ಡು ಬರುತ್ತೆ, ಕೊಡಿತೀವಿ. ಇನ್ನು 50 ಅಡಿ ಅಲ್ಲ, ಇನ್ನು 100 ಅಡಿ, 1000 ಅಡಿವರೆಗೂ ಬೇಕಾದ್ರೆ ಕೊಡಿತೀವಿ. ಆದರೆ ಏನು ಮಾಡೋಣ? ಆಗಲ್ಲ, ಆಗ್ದಿಲ್ಲದ ನೀರು ಪೋರ್ಸಿಗೆನೇ ಇದಾಗುತ್ತೆ. ಆ ಪಟ್ಟಿ ನೀರು ಬರ್ತದೆ, ಸಾಕು, ಮಸ್ತ್ ಆಗ್ತವೆ ಬಿಡೋಣ. ಎಂಥ ಬೇಸಿಗೆ ಕೂಡ ಕಮ್ಮಿ ಆಗಲ್ಲ ಬಿಡು, ಮಸ್ತ್ ಆಗ್ತಾವೆ ನೀರೇನು.
ಯಪ್ಪ, ನಮ್ಮ ಸಿದ್ಲಿಂಗ ಮಾಮ ಹೆಂಗೆ ಪಾಯಿಂಟ್ ಮಾಡೋದು ಕಲ್ತೈತಲ್ಲೇ. ಎಷ್ಟು ಚೆನ್ನಾಗಿ ನೀರು ಬರ್ತಾ ಇದಾವೆ ಯಪ್ಪ. ನೀರು ನೋಡು ಹಂಗೆ ಮ್ಯಾಕ್ ಹೆಂಗೆ ಎಗರುತ್ತಾ ಇದ್ದಾವೆ. ಒಳ್ಳೆಯ ವಿದ್ಯೆ ಕಲ್ತೈತಪ್ಪ ನಮ್ಮ ಸಿದ್ಲಿಂಗಣ್ಣಯ್ಯ ನಿಜವಾಗ್ಲು. ಹಿಂಗೆ ನೋಡ್ರಿ, ರೈತರಿಗೆ ಹೆಂಗೆ ಒಳ್ಳೇದಾಗುತ್ತಲ್ವೇ, ಅಲ್ವೇನ್ ಗೀತಾ? ಎಷ್ಟು ಖುಷಿ ಆಗ್ತೈತೆ ನಮ್ಮ ಸಿದ್ಲಿಂಗಣ್ಣಯ್ಯ, ನಮ್ಮ ಸಿದ್ಲಿಂಗ ಮಾಮ ಇಂಥದ್ದು ಮಾಡೋದು ಕಲ್ತಿರೋದ್ಕಲ್ವೇ. ನನಗೆ ನಾನು ಆ ನೀರು ನೋಡಿದ್ರೆ ಭಾಳ ಖುಷಿ ಆಗ್ತೈತೆ. ಭಾಳ ಖುಷಿ ಆಗ್ತೈತೆ. ಅಲ್ಲೆಲ್ಲನ ನೀರು ಬೀಳಲ್ಲ ಹಂಗೆ ಹಿಂಗೆ ಅಂತೇಳಿ ಆ ಸೌಕಾತಿ ಆಡ್ಕೊಂಬಳಂತೆ. ನಮ್ಮ ಹೊಲದ ಮಗ್ಲಾಗೆ ಇರೋದಲ್ಲಿ ಅಲ್ಲೇನೇ ಅಂದ್ರೂ ನೀರು ಬೀಳಲ್ಲ ಹಂಗೆ ಹಿಂಗೆ ಅಂತ ಹೇಳಾಳಂತ ಸೌಕಾತಿ. ಈಗ ಗೊತ್ತಾಗಿರುತ್ತೆ. ಇನ್ನೊಂದು ಬೋರ ಹಾಕಿಸ್ರಿ, ಇದನ್ನ ಸ್ಟಾಪ್ ಮಾಡಿರಿ. ಅಷ್ಟೇನೆ, ಇನ್ನೊಂದು ಹಾಕಿಸ್ರಿ. ಇನ್ನೊಂದು ಹಾಕ್ಸಿರೆ ಅದೇ ಸರಿ ಆಗುತ್ತೆ.
ಎಷ್ಟು ಎಕರೆ ಐತಕ್ಕ ಜಮೀನು? ಏ ಸ್ಯಾನೇನಿಲ್ಲ ಕಣಪ್ಪ, 2 ಎಕರೆ, 2 ಎಕರೆ ಮಸ್ತ್ ಆಗ್ತಾವೆ, ಸಾಕು ಪಾಪ, ಸಾಕು ಬಿಡ್ರಪ್ಪ. ತೀರಾ ಇನ್ನೊಂದು 2 ದಿನ ಬಿಟ್ಟು ದುಡ್ಡು ಪಡ್ಡು ಆದಾಗ ಇನ್ನೊಂದು ಹಾಕ್ಸ್ಮೆಂತ್ರಿ. ಇವಾಗ ಸಾಕು ಪಾಪ, ಮಸ್ತ್ ಆಗ್ತೈತಿ. ಇದೇ ದುಡ್ಡಿಗೆ ಅಚ್ಚುಕಟ್ಟಾಗೆ ಒಳ್ಳೆ ಸ್ಟಾರ್ಟ್ರು ಮೋಟ್ರು ಚೆನ್ನಾಗಿರೋ ತಗೊಂಬಂದು ಎಲ್ಲ ಬಿಟ್ಟು ಚೆನ್ನಾಗೆಲ್ಲ ಇದನ್ನೇ ರೆಡಿ ಮಾಡ್ಕೇಳ್ರಿ. ಸಾಕಲ್ಲೇನಪ್ಪ ಸಿದ್ಲಿಂಗ? ಆಮೇಲೆ ತೀರಾ ಇನ್ನೊಂದು 2 ದಿನ ಬಿಟ್ಟು ನೋಡ್ಕೊಂಬಕ್ಕಾಗುತ್ತೆ.
ಹಂಗೆ ಮಾಡಲಿ ಹೇಳು. ಅದು ವಾಸಿ ಸಾಕು. ಇವೇ ನೀರು ಮಸ್ತ್ ಆಗ್ತವೆ, 2 ಎಕರೆಗೆ ಅಲ್ಲಣ್ಣ ಮಸ್ತ್ ಆಗ್ತವೆ.
ಏ, ಬೇಜಾನ್ ನೀರು ಆಗ್ತವೆ ಬಿಡಮ್ಮ. ಅಣ್ಣ, ನಿನ್ನ ನಂಬರ್ ಕೊಡು. ಯಾರಾದ್ರೂ ಹಿಂಗೆ ಹೋಗಿತ್ತಾಗೆ ಕೇಳ್ತಿರ್ತಾರಲ್ಲ, ಹಿಂಗೆ ಊರೂರು ಹಳ್ಳಿಗಳಿಗೆ ಹಿಂಗೆ ಅಕ್ಕಪಕ್ಕದಾಗ್ಲಾರಲ್ಲ ನಾವು, ಯಾರನ್ನ ಬೇಕಾದ್ರೆ ಕೇಳ್ಕೊಂಬಂದರೆ ನಿನ್ನ ನಂಬರ್ ಕೊಡ್ತೀವಿ, ಕೊಡು ಅಣ್ಣ ನನಗೆ. ಹಿಂಗೆ ಅದೇ ನಾನು ಹಿಂಗೆ ಎಲ್ಲ ನಾನು ಹೋಗ್ತಿರ್ತೀವ, ಇಲ್ಲೇ ಪಕ್ಕದವ್ರಲ್ಲ, ಇಲ್ಲೇ ಅಕ್ಕಪಕ್ಕದಾಗೆಲ್ಲ ಮಾಡ್ತಿರ್ತೀವಿ. ಯಾರಾದರೂ ಕೇಳಿದ್ರೆ ಹೇಳ್ತೀನಿ. ನನಗೆ ಗೊತ್ತು ಅನ್ಸುತ್ತೆ, ನೋಡಿದ್ದೆ ಅನ್ಸುತ್ತೆ ನಾನು ನಿಮ್ಮನ್ನೆಲ್ಲ. ನಾನು ನೋಡಿದ್ದೆ, ಇವರು ಭೂತಣ್ಣಯ್ಯರಿಗೆ ಬಂದಿದ್ರಲ್ಲ, ಅವ ನೋಡಿದ್ದೆ. ನೋಡಿದ್ನ ಹೇಳಿ ನಿಮ್ಮನ್ನು.
ಏನಪ್ಪ ಇವಾಗ ಸಾಕ? ತೀರ ಇನ್ನೊಂದು 2 ದಿನ ಬಿಟ್ಟು ನೋಡ್ಕೊಂಬಕ ಅವತ್ತು ಅಪ್ಪ ಹೇಳ್ದಂಗೆ ಇದಕ್ಕೇನೆ ಒಳ್ಳೆ ಸ್ಟಾರ್ಟ್ರು ಮೋಟ್ರು ಎಲ್ಲ ತಗೊಂಬಂದ್ಬಿಟ್ಟು ಇದಕ್ಕೆ ಚೆನ್ನಾಗಿ ಎಲ್ಲ ಇದನ್ನೇ ರೆಡಿ ಮಾಡ್ಸೋಣ. ಹ್ಞೂ, ಸಾಕು. ಒಂದು ನಾನೊಂದು ದಿನ ನಮ್ಮ ಹೊಲ್ಕೊಂದಿನ ನಿಮ್ಮ ಹೊಲ್ಕೊಂದಿನ ಹಿಂಗೇನೆ ತಿರ್ಕ್ಯಮಕ್ಕಾಗುತ್ತೆ, ಹಂಗಾಗುತ್ತೆ ಹಂಗೆ. ಹ್ಞೂ, ಏನಾನ ಕೆಟ್ಟರೆ ಇಬ್ಬರೊಳ ಯಾರ್ತನ ಹಾಕಿ ಸರಿ ಮಾಡ್ಸೋಕ್ಕಾಗುತ್ತೆ. ಹಂಗೆ ಹೊಂದಾಣ್ಕೆಯಿಂದ ಮಾಡ್ಕೊಂಡು ಹೋಗೋಣ. ಸರಿ ಆಯ್ತು ಹೇಳು. ಹ್ಞೂ, ಏನಿದಿಲ್ಲ, ಹೆಂಗೆ ಆಗುತ್ತೆ. ಹ್ಞೂ, ಒಟ್ಟಿನಲ್ಲಿ ಒಬ್ರ ಒಬ್ರು ಸೋಲ್ಬೇಕು, ಮಾಡ್ಕೊಂಡು ಹೋಗ್ಬೇಕು.
ಹಾಕ್ಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಾನು. ಹ್ಞೂ, ತಿರ್ಗಾ ಅಯ್ಯೋ ನೀವು ಬರಲಿಲ್ಲ ನಾವು ಬರಲಿಲ್ಲ ಅಂತ ಅದ್ರಾಗ ಆಮೇಲೆ ಪರದಾಡೋದು ಒಟ್ಟು ಸವಾಸಲ್ಲ ಅಮ್ಮಂಗಾಗುತ್ತೆ.
ಅಂದರೆ ಅಂಥವು ಆಗ್ತಿರ್ತವೆ. ಏನು ಮಾಡೋಕ್ಕಾಗಲ್ಲ, ಕಿಟ್ಟು ಬಿಟ್ಟೆ ಅನುಸರಿಸಿ ಅಂತಾರೆ ಹೇಳು. ಹ್ಞೂ, ಇವಾಗ ಏನು ಬುದ್ಧಿ ಕಲ್ತ್ಕೊಂಡವ್ರಿ. ಹ್ಞೂ, ಕಿಟ್ಟು ನೀನೇ ಕಣಪ್ಪ, ಬಿಟ್ಟು ಹೆಂಗೆ ಅನುಸರಿಸ್ತಾನೆ ನೀನೇ. ಹ್ಞೂ, ನೋಡು ಏನು ಮಾಡ್ತೀಯ. ಹ್ಞೂ, ಈಗ ಅವನ ಹೊಲ್ದಾಗ ಐತೆ. ಹ್ಞೂ, ಇವಾಗ ನಿನ್ನ ಹೊಲ್ದಾಗ ಬೇಕಂದ್ರೆ ನಿನ್ನ ಹೊಲ್ದಾಗ ಇನ್ನೂ ಒಂದು ಹಾಕ್ಸ್ಕೋಬೇಕು ನೋಡು, ನಿಂದೇನು ತೀರ್ಮಾನ. ಈಗ ನೀನು ಬೇಕಂದ್ರೆ ಹಾಕ್ಸ್ಕ್ಯ. ತೀರಾ ಒಟ್ಟು ಶಾಸ್ತ್ರ ಮೋಟ್ರ್ ತರೋಕ್ಕೆಲ್ಲ ದುಡ್ಡು ಶಾರ್ಟೇಜ್ ಬರುತ್ತೆ, ಅದಕ್ಕಾಗಿ ಸುಮ್ಮನೆ ನಿತ್ಯ ತಗೊಂಬಂದ್ಬಿಟ್ರೆ ಮಸ್ತ್ ಆಗ್ತಾವೆ ನೀರು ಒಂಬತ್ತಕ್ಕಾಗಿ ಹೇಳೋದು.
ಸರಿ ಆಯಿತು ಚಿಕ್ಕಪ್ಪ. ಹ್ಞೂ ಬಿಡು, ಇನ್ನೊಂದು ಸತಿಗೆ ಬೇಕಾದ್ರೆ ಹಾಕ್ಸೋಕ್ಕಾಗುತ್ತೆ. ಸಾಕಿವೆ ನೀರು ಮಸ್ತ್ ಆಗ್ತವೆ. ಹ್ಞೂ, ಈ ನೀರು ನೋಡಿದ್ರೆ ನಮಗೆ ಒಂಥರ ಆನಂದ. ಹ್ಞೂ, ಅಯ್ಯೋ ಭಾಳ ಸಂತೋಷ ಆಗ್ತೈತೆ, ಭಾಳ ಖುಷಿ ಆಗ್ತೈತೆ ಕಣ್ ಚಿಕ್ಕಪ್ಪ. ಹ್ಞೂ, ಸಾಕು. ಹ್ಞೂ, ನಾವಿಷ್ಟು ನೀರು ನೋಡಿದ್ರೆ ಒಂಥರ ನಮಗೇನೋ ಒಂಥರ ಖುಷಿ ಸಂತೋಷ. ಅಯ್ಯೋ ನಮಗಂತೂ ಭಾಳ ಸಂತೋಷ ಆಗ್ತೈತೆ ಕಣ್ ಚಿಕ್ಕಪ್ಪ. ಹ್ಞೂ, ನಿನಗೆ ಎಷ್ಟು thanks ಹೇಳಿದ್ರು ಸಾಲದು.
ನಾನು ಯಾವಾಗಲೂ ಅಂದ್ಕೊಂಡೆ, ಯಾವಾಗ ನಾವು ಹಿಂಗೆ ಒಂದು ಎರಡು ಮೂರು ಪಟ್ಟು ಕರ್ಸಿ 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 ದುಡ್ಡು ಅಧ್ವಾನ ಮಾಡ್ಕೊಂಡ್ವಾ, ಆವಾಗಲೇ ಅಂದ್ಕೊಂಡಿದ್ದು ನಮ್ಮ ಸಿದ್ಲಿಂಗನ ಕೈಯೇ ಬಿಟ್ರೆ ಇನ್ಯಾರ ಕೈಯಾಗೂ ಆಗಲ್ಲ ಅಂತ. ಸಾವ್ಕತಿ ಮುಂದೆ ಇದೆ ಬೋಳೋ ರೋಸು. ಹ್ಞೂ ಹ್ಞೂ ಹೌದು, ನಾನು ಕೇಳೋಣ ಅಂದ್ಕೊಂಡೆ, ಈ ಊರಲ್ಲಿ ಸಾವ್ಕತಿ ಅಮ್ಮ ಅಂತ ಯಾರೋ ಇದ್ದಾರಂತಲ್ಲ, ಏನೋ ಅವ್ರ ಹೆಸರು ಸರೋಜನ ಏನೋ ಅಂತಲ್ಲ, ಅವರು ನನ್ನ ಇಲ್ಲಿಗೆ ಸುಮಾರು ಸತಿ ಕರೆಸವ್ರೆ. ಹ್ಞೂ, ನೀರೇ ಬಿದ್ದಿಲ್ಲ ಅವ್ರಿಗೆ. ಸುಮಾರು ಒಂದು 5-6 ಸತಿ ನಾನು ಇಲ್ಲಿಗೆ ಬಂದಿದ್ದೀನಿ. ಹ್ಞೂ, ಒಂದು 5-6 ಸತಿ ಮೇಲೆ ಬಂದಿದ್ದೀನಿ ಅನಿಸುತ್ತೆ. ಅವ್ರಿಗೆ ನೀರೇ ಬಿದ್ದಿಲ್ವಲ್ಲ. ಆಗಲ್ಲ, ನಮ್ಮ ಸಿದ್ಲಿಂಗ್ ಕೈ ಮುಟ್ಟಬೇಕು, ಆಗ್ಬೇಕಷ್ಟೇ. ನಮ್ಮ ಸಿದ್ಲಿಂಗ್ ಮುಟ್ಟತಕ ಅವ್ರ ಅಲ್ದ ನೀರು ಬೀಳಲ್ಲ ಅಣ್ಣ. ಹ್ಞೂ, ಬೀಳಲ್ಲ ಕಣಣ್ಣ, ಅವ್ರ ಅಲ್ದ ಬೀಳಲ್ಲ. ನಾನು ಸುಮಾರು ಸತಿ ಅಬ್ಸರ್ವ್ ಮಾಡಿದ್ದೀನಿ. ಯಾಕೆ ಮಾಡ್ಕೊಡೋದಿಲ್ವಾ ಅವರಿಗೆ ಪಾಯಿಂಟ್ ನೀವು?
ಏ ಇಲ್ಲ ಕಣಪ್ಪ, ಹ್ಞೂ, ಮಾತಾಡ್ಸಲ್ಲ, ಆಗಲ್ಲ. ಹ್ಞೂ, ಅಯ್ಯೋ ಭಾಳ ಸೌಕರ್ಯಕ್ಕೆ ತೋರಿಸ್ತಾಳೆ. ಏನಾನ ಪಾಯಿಂಟ್ ಮಾಡಿ ನೀರು ಬೀಳ, ಇಷ್ಟು ನೀರು ಬೀಳಂಗೆ ಮಾಡಿಕೊಟ್ಬಿಟ್ರೆ ಅವಳು ಹಿಡಿಯೋಕ್ಕಾಗಲ್ಲ. ಹ್ಞೂ, ಈಗಲೇ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಅವಳನ್ನ. ಹ್ಞೂ, ಅಯ್ಯಪ್ಪ ಭಾಳ ಇದ್ದಾಳೆ. ಹ್ಞೂ, ಅವಳೇನೋ ನೀರು ಬೀಳಂಗೆ ಮಾಡಿಕೊಟ್ಟು ನಾವೇನಾನ ಅವಳಿಗೆ ಅನುಕೂಲ ಮಾಡಿಕೊಟ್ಬಿಟ್ರೆ ಇಲ್ಲೆಲ್ಲ ನಮ್ಮನ್ನೆಲ್ಲ ತೂರ್ತಾಳೆ. ಹ್ಞೂ, ನಾವು ಸೌಕಾತಿ ಅಂತೇಳಿ ತುಂಬ ಮೆರಿತಾ ಇದ್ದಾಳೆ ನೋಡು. ಅವಳು ಎಷ್ಟೇ ಸೌಕಾರ್ಕೆ ಇದ್ರೂ ಭೂಮಿಗಳ ನೀರು ಗಂಗಮ್ಮ ತಾಯಿ ಎಲ್ಲರಿಗೂ ಒಲಿಯಲ್ಲ. ಹ್ಞೂ, ದುಡ್ಡು ಇದ್ದರ್ಗೂ ಒಲಿಯಲ್ಲ, ದುಡ್ಡು ಇಲ್ದರ್ಗೆ ಈ ಒಲೆ ಅದೆಲ್ಲ ಭೇದ ಭಾವ ಇಲ್ಲ. ಈಗ ಯಾರಿಗಾನ ದುಡ್ಡು ಇಲ್ದರಿಗೆ ಚೆನ್ನಾಗಿ ಸಾಲ ಮಾಡಿ ಹಾಕ್ಸಿರ್ತಾರೆ, ಅವ್ರಿಗೆ ಚೆನ್ನಾಗಿ ಬರ್ತವೆ. ಅವಳ ಇವಾಗ ಮಸ್ತ್ ದುಡ್ಡು ಐತೆ, ಒಂದೊಂದ್ಸತಿ ಬೋರಲ್ಲ ಹಿಂಗೆ. ನೋಡು, ಅದು ಗಂಗಮ್ಮ ತಾಯಿ ಸುಮ್ಮನೆ ಎಲ್ಲರಿಗೂ ಒಲಿಯಲ್ಲ. ಯಾರಿಗ ಅದೃಷ್ಟ ಇರುತ್ತೋ ಅವ್ರಿಗೆ ಒಲಿಯೋದು. 20 ಎಕರೆ 25 ಎಕರೆ ಹೊಲ ಸಂಪಾದನೆ ಮಾಡ್ಯಾವಳೆ, ಏನಕ್ಕೆ ಬಂದಂಗೆ 50 ಎಕರೆ ಸಂಪಾದನೆ ಮಾಡ್ತಾಳಂತೆ. ಇನ್ನು ನಾನು 50 ಎಕರೆ ಹೊಲ ಸಂಪಾದನೆ ಮಾಡ್ತೀನಿ ಅಂತಾಳೆ. 50 ಎಕರೆ ಎಲ್ಲ 100 ಎಕರೆ ಕಟ್ಕೊಂಡ್ರು ಒಂದನಿ ನೀರಿಲ್ಲ ಅಂದ್ರೆ ಅವಳೇನು ಮಾಡೋಕ್ಕೂ ಆಗಲ್ಲ. ಏನೇ ಬೇಸಿಗೆ ಒಂದು ದಿವಸ ರಾಗಿ ಪಾಗಿ ಬೆಳ್ಕೊಂಡು ತಿನ್ಬೋದು, ಅಷ್ಟು ಬಿಟ್ಟರೆ ಇನ್ನೇನು ಮಾಡೋಕ್ಕಾಗುತ್ತೆ? ತೋಟ ತೊಟ್ಕೆ ಅಂತೂ ಬೆಳ್ಸೋಕ್ಕಾಗಲ್ಲ. ಅಯ್ಯ ಮುಂಗೇನು ಕಿಟ್ಟಣ್ಣನ ಎದುರಿಗೆ ಚೆನ್ನಾಗಿ ನಾನು ತೋಟ ಮಾಡಬೇಕು, ನಾನು 50 ಎಕರೆ ಹೊಲ ಸಂಪಾದನೆ ಮಾಡಬೇಕು ಎಂಬುದು ಆಸೆ. ನೀರಿಲ್ಲ ಅವ್ರಿಗೆ. ಏನು ಮಾಡೋಕ್ಕೂ ನೀರಿಲ್ಲ, ನೀರಿಲ್ಲ, ನೀರಿಲ್ಲ.
ಏನು ನೀನು 200 ಎಕರೆ ಹೊಲ ಐತೆ ಅಂದರು, 100 ಎಕರೆ ಹೊಲ ಐತೆ ಅಂದ್ರೂ ಏನು ಮಾಡೋಕ್ಕಾಗಲ್ಲ. ಹೊಲ ಇದ್ರೆ ಏನು, ನೀರು ಇರ್ಬೇಕು ಮೇನು. 1 ಎಕರೆ ಹೊಲಕ್ಕಾಗ್ಲಾಳು ನೀರಿದ್ದರೆ ಅದ್ರಾಗೇನೆ ಬಂಗಾರದ ಬೆಳೆ ಬೆಳಿಬೋದು. 1 ಎಕರೆಗೆ ಅಡಿಕೆ ಗಿಡ ಇಕ್ಕಿ ಅದ್ರಾಗೆ ದುಡ್ಡು ನೋಡ್ತಾರೆ. ಅದ್ರಾಗ ಏನಾನ ಹತ್ತಿ ಬೆಳೆಯೋದು ಯಾವುದಾದ್ರೂ ಒಂದು ಮಾಡ್ತಿರ್ತಾರೆ. ನೀರು ಇರಬೇಕಪ್ಪ, ನೀರಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ರೈತರಿಗೆ ನೀರು ಇರಬೇಕು. ನೀರಾಗಬೇಕು ರೈತರಿಗೆ, ಅದು ಕಷ್ಟಪಡೋರಿಗೆ ಆಗಬೇಕು. ನಾವು ದುಡ್ಡಿಂದ ಅಂಬವ ತೋರ್ಸಕ್ಕೆ ಹೋದ್ರೆ ನಡೆಯಲ್ಲ ಕಣಮ್ಮ ಗಂಗಮ್ಮ ತಾಯಿ ಮುಂದೆ. ನಂತ ದುಡ್ಡು ಐತೆ ನೀರು ಬೀಳ್ತಾವೆ ಅಂತ ಅಂಬಂದು ಅನ್ಕೊಂಡ್ರೆ ಅದು ಸುಳ್ಳು. ದುಡ್ಡಿದ್ರೆ ಬೀಳಲ್ಲ, ದುಡ್ಡು ಇಲ್ದಿದ್ರೆ ಬೀಳಲ್ಲ ಅಂತ ಹೇಳಲ್ಲ. ಅದು ಯಾರಿಗೆ ಅದೃಷ್ಟ ಐತಾ ಅವ್ರಿಗೆ. ದುಡ್ಡೈತೆ ಬೀಳುತ್ತೆ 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 ಅಂತಂದರೆ ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪನಾಣೆ ಆಗಲ್ಲ.
ನಾವು ಹಂಗೆ ಅನ್ಕೊಂತೀವಿ, ಅವ್ರಿಗೆ ಅರ್ಥ ಆಗ್ಬೇಕಲ್ಲ ಅದು. ನಾವೇನು ಹಂಗೆ ಅಂದ್ಕೊಂತೀವಿ. ಇವತ್ತು ನೋಡಿ ನಾವು ಸಾಲ ಮಾಡಿ ಹಾಕ್ಸಿದ್ರೆ ನೀರು ಬಿದ್ವು ಹಂಗೆ. ಅವ್ರು ನಮ್ಮ ದುಡ್ಡು ಐತೆ, ಕ್ಯಾಶ್ ಐತೆ, ಅಷ್ಟು ಲಕ್ಷ ಕೊಡ್ತೀವಿ ಇಷ್ಟು ಲಕ್ಷ ಕೊಡ್ತೀವಿ ಅಂತ 7 ಲಕ್ಷ ಕೊಟ್ಟರು ನಮ್ಮ ಚಿಕ್ಕಪ್ಪ ಹಾಂ ಹಾಕ್ಸಲ್ಲ ಅವ್ರಿಗೆ.
ಅಂದರೆ ನನ್ನ ಪ್ರಕಾರ ಅಣ್ಣ, ಜಂಬಿರಾರ್ಗೆ ಹಂಗೆ ಮಾಡಬೇಕು ಅನ್ಸುತ್ತೆ. ಜಂಬಿಲಿ ಜಂಬ ಪಡೋರ್ಗೆ ಹಂಗೆ ಆಗಬೇಕು. ಹ್ಞೂ ಕಣಪ್ಪ, ಅದಕ್ಕೆ ಮತ್ತು ನಮ್ಮ ಸಿದ್ಲಿಂಗ ಏ ತೆಗಿ ಅಂತ ಅದಕ್ಕೆ ಮತ್ತೆ ಮಾಡ್ಕೊಡಕ್ಕೆ ಹೋಗಲ್ಲ. ಏನೋ ಒಳ್ಳೆತನ ಅನುತನದಿಂದ ಹೇಳ್ಬೋದು. ಅಯ್ಯಮ್ಮ ಫಸ್ಟಿಗೆ ಬಂದಾಗ ತಗೊಳ್ಳಲಿ 1 ಲಕ್ಷ ಅಂತ ಮಕ್ಕೆಸ್ತು ಪಾಯಿಂಟ್ ಮಾಡಿಸ್ಕೊಂಬಕ್ಕೆ ಇದು ಮಾಡಿದ್ಲು. ಮಕ್ಕೆಸ್ಲು ನಮ್ಮ ಅಯ್ಯಮ್ಮ ಸಿಟ್ಟು ಬಂದ್ಬಿಟ್ಟು ಗಲಾಟೆ ಮಾಡಿದ್ಲು. ಆವತ್ತಿಂದನೂ ಹಿಂಗೆ ಐತೆ. ನನ್ನ ಮ್ಯಾಗ್ಲ ಇದಕ್ಕೆ ಏಯ್ ನಿನ್ನ ಕಣ್ಣೆದ್ರಿ ಬೇರೆಯವ್ರನ್ನ ಕರ್ಸಿ ಮಾಡಿಸು ಅಂತ ಮಾಡಿಸ್ದೆ. ಏನು ಮಾಡೋಣ, ನಾನು ಅವಾಗ ಒಂದು 2 ದಿನ ಗೊತ್ತಿಲ್ಲದೇನೆ ಮಾಡಿಕೊಟ್ಟು ದೇವ್ರ ದಯದಿಂದ ಅವು ಬರಲಿಲ್ಲ. ಆವಾಗ ನಾನು ಎತ್ಲಾಗೆದ್ದು ನಮ್ಮ ಅಯ್ಯಮ್ಮನ ಮಾತು ಕೇಳಲಿಲ್ಲ, ಯಾರ ಮಾತು ಕೇಳಲಿಲ್ಲ. ಹೋಗವಾಗ ಹಂಗಾಯಿತು. ಅವ್ರಿಗೆ ಏನಂದ್ರೆ ನಾನು ಒಳ್ಳೆ ಮನಸ್ಸಿಂದ ಮಾಡಿಕೊಡ್ಬೇಕು, ಆಗ್ಬೇಕಷ್ಟೇ. ನನ್ನವರು ಏನೇ ಬಲವಂತ ಮಾಡಿ ಏನೇ ಬೇರೆ ಪ್ರಯತ್ನದಿಂದ ಮಾಡ್ತೀನಿ ಅಂದರೂ ಆಗಲ್ಲ. ಇವಾಗ ಇವ್ರಿಗೆ ಹಿಂಗೆ ಮಾಡಿದ್ನಲ್ಲ ಬಿಟ್ಟು ಕಿಟು, ಇವತ್ತು ಎದ್ದೇಸ್ಕೆಲ್ಲ ಎದ್ದು ನೀರು ಹೊಯ್ಕೊಂಡು ಕಾಯಿ ತಾಂಬಂದು ನಿಮ್ಮ ಮನೆ ಪೂಜೆ ಮಾಡ್ಕೊಂಡು ತಾಂಬಂದು ಇಲ್ಲಿ ಯಾವ ಮಾಡಿದ್ನ ಆಗ ಹಂಗೆ ಭಕ್ತಿಯಿಂದ ಮಾಡಬೇಕು. ಮಾಡಿದ್ರೆ ಎಲ್ಲ ಆಗುತ್ತೆ. ಆಗುತ್ತೆ ಆಗುತ್ತೆ, ಸಾಕು ಬಿಡೋಣ ಅತ್ತ, ಸಾಕು ಬಿಡ್ರಿ ಇದೊಂದೇ.
ನೋಡಿದ್ರಲ್ಲ ವೀಕ್ಷಕರೇ, ಬೋರ್ ಹಾಕ್ಸಿದ್ವಿ ಇವತ್ತು. ನೀರು 250 ಅಡಿಗೆ 3 ಇಂಚ್ ನೀರು. ಭಾಳ ಸಂತೋಷ ಆಗ್ತೈತೆ, ನಿಜವಾಗ್ಲೂ ಭಾಳ ಖುಷಿ ಆಗ್ತೈತೆ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.